ರಾಮ್ ಹತ್ರ ಎಷ್ಟು ಗ್ರೋಸರಿ ತರ್ತಾನೆ ಅಂದ್ರೆ 2 ಲಕ್ಷ ರೂಪಾಯಿದ್ದು. 1 ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾನೆ, ಇನ್ನೊಂದು ಲಕ್ಷ ರೂಪಾಯಿ ಉದ್ರಿ ಹೇಳಿ ತೆಗೆದುಕೊಂಡು ಬರ್ತಾನೆ ಕ್ರೆಡಿಟ್ನಲ್ಲಿ. ಹಾಗೆ ಲಕ್ಷ್ಮಣ್ FMCGs ಐಟಮ್ಗಳು ತರಬೇಕಾಗಿರುತ್ತೆ, ಪೇಸ್ಟು, ಅದು ಶ್ಯಾಂಪುಗಳಾಗಿರ್ಬೋದು, ಮತ್ತು ಬ್ಯೂಟಿ ಐಟಮ್ಸ್ ಆಗಿರ್ಬೋದು, ಎಲ್ಲ ತೆಗೆದುಕೊಂಡು ಬರ್ತಾನೆ. ಅವನ ಹತ್ರ ಅವನಿಗೇನು ಫ್ರೆಂಡ್ ಇರಲ್ಲ. ಸೊ 1 ಲಕ್ಷ ರೂಪಾಯಿ ಕೊಟ್ಟು ಐಟಮ್ಸ್ನ ತೆಗೆದುಕೊಂಡು ಬರ್ತಾನೆ. ಹಾಗೆ ಸೀತಾ ಹತ್ರ ಹೋಗ್ತಾನೆ, ಡ್ರೈ ಫ್ರೂಟ್ಸ್ ಡೀಲ್ ಮಾಡ್ತಿರ್ತಾಳೆ ಅವಳು. ಅವಳು ಕೂಡ 50,000 ರೂಪಾಯಿ ಕೊಟ್ಟು ಐಟಮ್ಸ್ ತೆಗೆದುಕೊಂಡು ಬರ್ತಾನೆ. ರಾಮಿಗೆ 1 ಲಕ್ಷ ರೂಪಾಯಿ ಕೊಟ್ಟ, 1 ಲಕ್ಷ ರೂಪಾಯಿ ಉದ್ರಿ ಹೇಳಿದಾನೆ. ನೆಕ್ಸ್ಟು ಲಕ್ಷ್ಮಣಿಗೆ 1 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟ, ಸೀತಾಗೆ 50,000 ರೂಪಾಯಿ ಕೊಟ್ಟ. ಅಂದರೆ 2.5 ಲಕ್ಷ ರೂಪಾಯಿನ ಬಂಡವಾಳದ ರೂಪದಲ್ಲಿ ಗೂಡ್ಸಿಗೆ ಹಾಕಿದ. ಇವೆಲ್ಲೇ ಆಗಲಿ, ರಾಮನ ಹತ್ರ ಗ್ರೋಸರಿ ತಂದಿರ್ಬೋದು, ಲಕ್ಷ್ಮಣನ ಹತ್ರ FMCG items ಇರ್ಬೋದು, ಸೀತಾ ಹತ್ರ ಡ್ರೈ ಫ್ರೂಟ್ಸ್ ಇರ್ಬೋದು. ಇವೆಲ್ಲ ಏನು ಅವನಿಗೆ ಗೂಡ್ಸ್ ಅಂತ ಆಗುತ್ತೆ. ಈ ಟೋಟಲ್ ಪರ್ಚೇಸಸ್ ಎಷ್ಟಪ್ಪ ಅಂದ್ರೆ ಅವನದು 2,50,000 ರೂಪಾಯಿ ಕ್ಯಾಶ್ ಕೊಟ್ಟ, 1 ಲಕ್ಷ ರೂಪಾಯಿ ಉದ್ರಿ, ಅಂದ್ರೆ 3.5 ಲಕ್ಷ ರೂಪಾಯಿ ಐಟಮ್ಸ್ ಬಿಸ್ನೆಸ್ಗೆ ಬಂದಿದೆ ಈಗ. ಇವಾಗ ನೆಕ್ಸ್ಟ್ ಸೆಟಪ್ ಮಾಡಬೇಕಲ್ಲ ಬಿಸ್ನೆಸ್ಸು, ಅದಕ್ಕೆ ಅವನಿಗೆ ವರ್ಕಿಂಗ್ ಕ್ಯಾಪಿಟಲ್ಗೆ ಸ್ವಲ್ಪ ಹಣ ಇಟ್ಕೋಬೇಕಾಗುತ್ತೆ ಯಾವುದೇ ಒಂದು ಬಿಸ್ನೆಸ್ನಲ್ಲಿ, ಸ್ವಲ್ಪ ಸೇಫ್ಟಿ ಪರ್ಪಸ್ ಅಂತ. ಅದಕ್ಕೆ ಏನು ಮಾಡ್ತಾನೆ, 50,000 ರೂಪಾಯಿ ಕ್ಯಾಶ್ ಉಳಿಸ್ಕೊಂತಾನೆ. ಅವ್ನು ತಂದಿದ್ದು 5 ಲಕ್ಷ ರೂಪಾಯಿ. 5 ಲಕ್ಷ ರೂಪಾಯಿದಲ್ಲಿ ಫಸ್ಟ್ ಏನು ಮಾಡ್ದ, ಬಿಲ್ಡಿಂಗ್ ಅಡ್ವಾನ್ಸ್ ನನಗೆ 1 ಲಕ್ಷ ಕೊಟ್ಟ. ಫರ್ನಿಚರಿಂಗೆ ಫರ್ನಿಚರ್ಸ್ ಮಾಡಿಸ್ಲಿಕ್ಕೆ 1 ಲಕ್ಷ ರೂಪಾಯಿ ಖರ್ಚು ಮಾಡ್ದ, 2 ಲಕ್ಷ ರೂಪಾಯಿ ಆಯ್ತಾ. 2.5 ಲಕ್ಷ ರೂಪಾಯಿ ಐಟಮ್ಸ್ ತೊಗೊಂಡು ಬಂದ, 4.5 ಲಕ್ಷ ಆಯಿತು. ಇನ್ನು 50,000 ರೂಪಾಯಿ ಕ್ಯಾಶ್ ಉಳಿದಿದೆ. ಸೊ ಇವತ್ತಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅವನು. ಇದು ಒಂದು ಸಣ್ಣ ಸ್ಟೋರಿ. ನೀವು ಎಷ್ಟೊಂದು ಟರ್ಮಿನಾಲಜಿ ಇದರಲ್ಲೇ ಕಲ್ತಿದ್ದೀರಾ. ಏನು, ಇವಾಗ ಒಂದು ಬಿಸ್ನೆಸ್ ಇದೆ, ಬಿಸ್ನೆಸ್ನಲ್ಲಿ ಯಾರು ಓನರ್ ಇರ್ತಾನಲ್ಲ, ಪ್ರೊಪರೇಟರ್ ಇರ್ಬೋದು, ಪಾರ್ಟ್ನರ್ಸ್ಗಳು ಇರ್ಬೋದು, ಅಥವಾ ಶೇರ್ ಹೋಲ್ಡರ್ಸ್ ಇರ್ಬೋದು, ಯಾವುದೇ ದುಡ್ಡನ್ನ ಅವರು ತಮ್ಮ ಮನೆಯಿಂದ, ತಮ್ಮ ಸ್ವಂತ ಹಣದಿಂದ ತಗೊಂಡು ಬಿಸ್ನೆಸ್ಗೆ ಹಾಕಿದ್ರೆ ಆ ಟರ್ಮಿನಾಲಜಿ ಏನು ಅಂತ ಅಂದ್ರೆ ಕ್ಯಾಪಿಟಲ್. ಕ್ಯಾಪಿಟಲ್. ಇವಾಗ 5 ಲಕ್ಷ ರೂಪಾಯಿ ಕ್ಯಾಶ್ ಏನು ಹಾಕಿದ, ಅವನ ಹತ್ರ ಫರ್ನಿಚರ್ಸ್ ಕೂಡ ಇತ್ತು ಮನೆಯಲ್ಲಿ. ಆ 1 ಲಕ್ಷ ರೂಪಾಯಿ ಫರ್ನಿಚರ್ಸ್ ಕೂಡ ಬಿಸ್ನೆಸ್ಗೆ ಇಂಟ್ರಡ್ಯೂಸ್ ಮಾಡ್ದ. ಸೊ ಅವಂದು ಒಟ್ಟು ಕ್ಯಾಪಿಟಲ್ ಎಷ್ಟಪ್ಪ ಅಂದ್ರೆ 5 ಲಕ್ಷ ರೂಪಾಯಿ ಕ್ಯಾಶು ಪ್ಲಸ್ 1 ಲಕ್ಷ ರೂಪಾಯಿ ಫರ್ನಿಚರ್ಸ್ ಇರೋದ್ರಿಂದ ಅವಂದು ಕ್ಯಾಪಿಟಲ್ ಎಷ್ಟಾಯ್ತು ಅಂದ್ರೆ 6 ಲಕ್ಷ ರೂಪಾಯಿ ಆಯ್ತು. ಇವಾಗ ಹಾಗೆ ಯೋಚನೆ ಮಾಡೋಣ, ಎಲ್ಲೆಲ್ಲಿ ದುಡ್ಡು ಹೋಯ್ತು, ಎಲ್ಲೆಲ್ಲಿ ಬಂತು ಅಂತ. ಅವನ ಹತ್ರ 5 ಲಕ್ಷ ರೂಪಾಯಿ ಇತ್ತು. ಇವಾಗ 1 ಲಕ್ಷ ರೂಪಾಯಿ ಫರ್ನಿಚರ್ಸ್ ತೊಗೊಂಡು ಬಂದ. ಸೊ 6 ಲಕ್ಷ ರೂಪಾಯಿ. ಬಟ್ ಅಸೆಟ್ ಎಷ್ಟಿದೆ? ಹೆಚ್ಚಿಗೆ ಇದೆ. ಹೆಚ್ಚಿಗೆ ಹೇಗೆ? ಫರ್ನಿಚರ್ 1 ಲಕ್ಷ ಅವ್ನು ತೊಗೊಂಡು ಬಂದಿದ್ದ, 1 ಲಕ್ಷ ರೂಪಾಯಿ ಇವ್ನು ಖರ್ಚು ಮಾಡ್ದ. ಎಷ್ಟಾಯ್ತು? 2 ಲಕ್ಷ ರೂಪಾಯಿ ಫರ್ನಿಚರ್ ಇದೆ. Okay, 2 lakhs furnitures. Building advance 1, ಎಷ್ಟಾಯ್ತು? 3 ಲಕ್ಷ. ಪರ್ಚೇಸಸ್ ಎಷ್ಟು ಮಾಡಿದಾನೆ? 3.5 ಲಕ್ಷ ಮಾಡಿದಾನೆ. ರಾಮ್ ಹತ್ರ 1 ಲಕ್ಷ ರೂಪಾಯಿ ಉದ್ರಿಯಲ್ಲಿ ತಗೊಂಡ, 1 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟ, 2 ಲಕ್ಷ ರೂಪಾಯಿ ಐಟಮ್ ತಂದಿದ್ದಾನೆ. ಲಕ್ಷ್ಮಣ ಹತ್ರ 1 ಲಕ್ಷ, ಸೀತಾ ಹತ್ರ 50,000, 3.5 ಲಕ್ಷ. 3.5 ಲಕ್ಷ ಪ್ಲಸ್ 1 ಲಕ್ಷ ಅಡ್ವಾನ್ಸಿಗೆ, 1 ಲಕ್ಷ ಫರ್ನಿಚರಿಗೆ, ಹಾಗೆ ಅವನ ಹತ್ರ 50,000 ರೂಪಾಯಿ ಕ್ಯಾಶ್ ಇದೆ. ಸೊ ಓವರ್ ಆಲ್ ಎಷ್ಟಾಯ್ತು ಅವನ ಹತ್ರ ಇರೋ ಹಣ? 3.5 ಲಕ್ಷ ಪ್ಲಸ್ ಕ್ಯಾಶ್ 4, ಬಿಲ್ಡಿಂಗ್ 5, ಫರ್ನಿಚರ್ 6, ಎಷ್ಟಾಯ್ತು? ಫರ್ನಿಚರು 1 ಲಕ್ಷ ಅಲ್ಲ, 2 ಲಕ್ಷ. ಯಾಕೆಂದರೆ 1 ಲಕ್ಷ ರೂಪಾಯಿ ಅವನು ಅವ್ರ ಮನೆಯಿಂದ ತೊಗೊಂಡು ಬಂದಿದ್ದಾನೆ. 1 ಲಕ್ಷ ರೂಪಾಯಿ ಬಿಸ್ನೆಸ್ ಕ್ಯಾಶಿಂದ ಯೂಸ್ ಮಾಡಿ ಆ ಫರ್ನಿಚರ್ಸ್ ಮಾಡಿಸಿದ್ದಾನೆ. ಸೊ 2 ಲಕ್ಷ ರೂಪಾಯಿ ಆಯಿತು. So total expenditure to the business ಎಷ್ಟಾಗಿದೆಯಪ್ಪ ಅಂದರೆ ಟೋಟ್ಲಿ 7 ಲಕ್ಷ ಆಗಿದೆ. ಮೈನಸ್ 1 ಲಕ್ಷ ಕಳೆದ್ರೆ ಎಷ್ಟು ಬರುತ್ತೆ? 6 ಲಕ್ಷ ರೂಪಾಯಿ. ಆ 6 ಲಕ್ಷ ರೂಪಾಯಿ ಏನದು? ಇವನ ಬಂಡವಾಳ, ಇವನ ಇನ್ವೆಸ್ಟ್ಮೆಂಟ್. ಸೊ ಫ್ರೆಂಡ್ಸ್, ಇವಾಗ ಅಲ್ಲಿ ಮೇಲ್ಗಡೆ ಇದೆ ಅಲ್ಲ, ಅದು ಟೋಟಲ್ 7 ಲಕ್ಷ ಆಗಿದೆ ಅಲ್ಲ, ಆ 7 ಲಕ್ಷ ಇದೆ ಅಲ್ಲ, ಅದಕ್ಕೇನಂತೀವಿ? Total assets. Assets ಏನೇನಾಯಿತು? ಒಂದು ಬಿಲ್ಡಿಂಗಿಗೆ ಅಡ್ವಾನ್ಸ್ ಕೊಟ್ಟಿದ್ದಾನೆ, ಅದು ಕೂಡ ಅಸೆಟ್ಸ್. 2 ಲಕ್ಷ ರೂಪಾಯಿ ಫರ್ನಿಚರ್ ಇದೆ, ಅದು ಅಸೆಟ್ಸ್. 3.5 ಲಕ್ಷ ರೂಪಾಯಿ ಸ್ಟಾಕ್ ಇದೆ, ಅದು ಕೂಡ ಅಸೆಟ್. 50,000 ರೂಪಾಯಿ ಅಲ್ಲಿ ಕ್ಯಾಶ್ ಇನ್ ಹ್ಯಾಂಡ್ ಇದೆ, ಅದು ಕೂಡ ಅಸೆಟ್. ಟೋಟಲ್ ಅಸೆಟ್ ಎಷ್ಟು? 7 ಲಕ್ಷ. ಕೊಡಬೇಕಾಗಿರೋ ಹಣ ಎಷ್ಟು ಅವನು? ಅದು 1 ಲಕ್ಷ ರೂಪಾಯಿ. ಸೊ ಅವನಿಗೆ ಟೋಟಲ್ ಇನ್ವೆಸ್ಟ್ ಮಾಡಿರೋದು ಎಷ್ಟು? 5 ಲಕ್ಷ ರೂಪಾಯಿ ಕ್ಯಾಶು ಪ್ಲಸ್ 1 ಲಕ್ಷ ರೂಪಾಯಿ ಫರ್ನಿಚರ್ಸ್ ತೊಗೊಂಡು ಬಂದಿದ್ದ ಬಿಸ್ನೆಸ್ಗೆ. ಸೊ 6 lakhs. Friends, ಇದು ತುಂಬ ಸಿಂಪಲ್ ಕಾನ್ಸೆಪ್ಟ್ಸ್. ಇದರಲ್ಲಿ ಏನೇನು ಕಲ್ತ್ರಿ? ಕ್ಯಾಪಿಟಲ್ ಅಂದರೆ ಏನು? ಒಬ್ಬ ಪ್ರೊಪ್ರೈಟರ್ ತನ್ನ ಬಿಸ್ನೆಸ್ಗೆ ಪ್ರೊಪ್ರೈಟರ್ ಆಗಿರ್ಬೋದು, ಪಾರ್ಟ್ನರ್ ಆಗಿರ್ಬೋದು ಅಥವಾ ಶೇರ್ ಹೋಲ್ಡರ್ಸ್ ಇನ್ವೆಸ್ಟ್ ಮಾಡೋ ಹಣಕ್ಕೆ ಏನಂತೀವಿ? ಬಿಸ್ನೆಸ್ಸಿಗೆ ತರೋ ಹಣಕ್ಕೆ ಕ್ಯಾಪಿಟಲ್ ಅಂತೀವಿ. ನಾವು ಬೇರೆಯವ್ರಿಗೆ ಕೊಡೋ ಹಣ, ಇವಾಗ ಮಿಸ್ಟರ್ ರಾಮ್ಗೆ 1 ಲಕ್ಷ ರೂಪಾಯಿ ಕೊಡಬೇಕು. ಆ 1 ಲಕ್ಷ ರೂಪಾಯಿ ಏನಾಗುತ್ತೆ? ಅದು ಲಯಬಿಲಿಟಿ. ಲಯಬಿಲಿಟಿ ಪ್ಲಸ್ ಕ್ಯಾಪಿಟಲ್, 6 ಲಕ್ಷ ರೂಪಾಯಿ ಪ್ಲಸ್ 1 ಲಕ್ಷ is equal to 7 lakh. ಆ 7 ಲಕ್ಷನೇ ಅಸೆಟ್. ಇದು ಸಿಂಪಲ್ ಸಿಂಪಲ್ ಟರ್ಮಿನಾಲಜಿನಲ್ಲಿ ಅಕೌಂಟ್ಸ್ ಬಗ್ಗೆ ನಿಮಗೆ ಸಿಂಪಲ್ ಆಗಿ ತಿಳ್ಕೊಬೋದು. ಮುಂದಿನ ಬಾರಿ ಮತ್ತೊಂದು ಸ್ಮಾಲ್ ಟ್ರಿಕ್ಸ್ ಇಂದ ನೀವು ಬೇರೆ ಟರ್ಮಿನಾಲಜಿ ಹೇಗೆ ಕಲಿಬೇಕು ಅಂತ ಮತ್ತೆ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.